ನಮಸ್ತೆ ಮಕ್ಕಳೇ, ಇವತ್ತಿನ ಆಕ್ಟಿವಿಟಿಗೆ ಎಲ್ಲರೂ ರೆಡಿ ಇದ್ದೀರಲ್ಲ?
Yes, miss.
So ಈಗ ನನ್ನ ಕೈಲೇ ಏನಿದೆ ಹೇಳ್ರಿ? ಸೊ ಈಗ ನಾ ಈ ಚೀಟಿನ ಏನ್ ಮಾಡ್ತೀನಿ, ಕೆಳಗಡೆ ಹಾಕ್ತೀನಿ. ನೀವೇನ್ ಮಾಡ್ಬೇಕು, ಒಬ್ಬೊಬ್ಬರಾಗಿ ಬಂದು ಆ ಚೀಟಿನ ತಗೋಬೇಕು. ಓಕೆ,
Okay, miss.
ತಗೋ ಚೀಟಿ ತಗೋ. ಈಗ ಆ ಚೀಟಿನ ಓಪನ್ ಮಾಡಿ ಯಾವ ವರ್ಡ್ ಬಂದಿದೆ ಅಂತ ನೋಡ್ಬೇಕು. ಈಗ ಆ ಚೀಟಿಯಲ್ಲಿ ಯಾವ ವರ್ಡ್ ಬಂದಿದೆ ಅಂತ ನೋಡಿದ್ರಲ್ಲ?
Yes, ma'am.
ಈಗ ನಾ ಏನ್ ಮಾಡ್ತೀನಿ, ನನ್ನ ಹತ್ರ ಎರಡ್ ಪೇಪರ್ ಇದಾವೆ. ಈಗ ಒಂದ್ ಪೇಪರ್ನ ನಾ ಸಂದೀಪ್ಗೆ ಕೊಡ್ತೀನಿ, ಇನ್ನೊಂದ್ ಪೇಪರ್ನ ಅಪೂರ್ವಾಗೆ ಕೊಡ್ತೀನಿ. ಹಿಂಗೆ ಉಲ್ಟಾ ಇಡ್ತೀನಿ. ಈಗ ಆ ಚೀಟಿಯಲ್ಲಿರೋ ವರ್ಡ್ ಯಾವ್ದಂತ ಓದ್ಬೇಕು. ಸೊ ಫಸ್ಟ್ ಚೀಟಿ ಯಾರ ಹತ್ರ ಇದೆ ಹೇಳ್ರಿ? ಹಾ ಪ್ರೇಮ್, ಓದು, ಯಾವ ವರ್ಡ್ ಇದೆ?
ಕಲ್ಲಿದ್ದಲು.
ಕಲ್ಲಿದ್ದಲು. ಬಾಯ್ ಇಲ್ಲಿ. ನೆಕ್ಸ್ಟ್ ಎರಡನೇ ಚೀಟಿ ಯಾರ ಹತ್ರ ಇದೆ? ಹಾ, ಯಾವ ವರ್ಡ್ ಇದೆ?
ಸೌರಶಕ್ತಿ.
ಸೌರಶಕ್ತಿ. ಈ ಕಡೆ ಬನ್ನಿ. ಮೂರನೇ ಚೀಟಿ ಯಾರ ಹತ್ರ ಇದೆ? ಹಾ, ಓದು, ಯಾವ ವರ್ಡು?
ಪೆಟ್ರೋಲ್.
ಪೆಟ್ರೋಲ್. ಈ ಕಡೆ ನಿಲ್ಲಿ. ನಾಲ್ಕನೇ ಚೀಟಿ ಯಾರ ಹತ್ರ ಇದೆ? ಹಾ, ನೀರು.
ನೀರು.
ಈ ಕಡೆ ಬನ್ನಿ. ಕಟ್. ಐದನೇ ಚೀಟಿ ಯಾರ ಹತ್ರ ಇದೆ? ಹಾ, ಯಾವ ವರ್ಡ್ ಇದೆ ಓದು?
ಡೀಸೆಲ್ ಅಡುಗೆ ಅನಿಲ.
ಡೀಸೆಲ್ ಮತ್ತು ಅಡುಗೆ ಅನಿಲ. ಈ ಕಡೆ. ನೆಕ್ಸ್ಟ್ ಆರನೇ ಚೀಟಿ ಯಾರ ಹತ್ರ ಇದೆ? ಹಾ, ಓದು, ಯಾವ ವರ್ಡ್?
ಖನಿಜಗಳು.
ಖನಿಜಗಳು. ಓಕೆ, ಈ ಕಡೆ ಬಾ. ಏಳನೇ ಚೀಟಿ ಯಾರ ಹತ್ರ ಇದೆ? ಹಾ, ಕಾಡುಗಳು.
ಕಾಡುಗಳು.
ಇಲ್ಲಿ ಬಾ. ಲಾಸ್ಟ್ ಚೀಟಿ ಯಾರ ಹತ್ರ ಇದೆ ಈಗ? ಯಾ- ಯಾವ ವರ್ಡ್ ಇದೆ ಓದು?
ಮಣ್ಣು.
ಮಣ್ಣು. ಈ ಕಡೆ ಬಾ. ಪುಟ್ರಾಜ್ ಬಾ ಇಲ್ಲಿ. ಇಲ್ಲಿರುವಂತ ಶಬ್ದಗಳನ್ನು ಓದು. ಒಂದೇದು ಏನದು ವರ್ಡು?
ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್ ಮತ್ತು ಅಡುಗೆ ಅನಿಲ, ಖನಿಜಗಳು.
Okay, very good. ಹೋಗು. ಸೊ ಒಂದೇ ಶಬ್ದ ನೋಡ್ರಿ, ಕಲ್ಲಿದ್ದಲು. ನಾವು ಕಲ್ಲಿದ್ದಲನ್ನ ಯಾವ್ದಕ್ಕಾಗಿ ಉಪಯೋಗಿಸ್ತೀವಿ ಗೊತ್ತಾ? ಟ್ರೈನ್ ಅನ್ನ ಓಡಿಸೋದಕ್ಕೆ ಉರುವಲಾಗಿ ನಾವು ಕಲ್ಲಿದ್ದಲನ್ನ ಉಪಯೋಗಿಸ್ತೀವಿ, ಹೌದಾ? ಈಗ ನೋಡ್ರಿ, ಕಲ್ಲಿದ್ದಲು ಉಪಯೋಗಿಸ್ದಂಗೆಲ್ಲ ಅದು ಖಾಲಿ ಆಗುತ್ತೋ ಅಥವಾ ಹೆಚ್ಚಾಗುತ್ತೋ?
ಖಾಲಿ ಆಗುತ್ತೆ.
ನಾವು ಮತ್ತೆ ಉತ್ಪಾದನೆ ಮಾಡಕ್ಕಾಗುತ್ತಾ ಅದನ್ನ?
No miss.
No, ಆಗೋದಿಲ್ಲ. ಸೊ ಎರಡನೇ ವರ್ಡ್ ನೋಡ್ರಿ, ಪೆಟ್ರೋಲ್ ಇದೆ. ಪೆಟ್ರೋಲ್ ಅನ್ನ ಯಾವ್ದಕ್ಕಾಗಿ ಉಪಯೋಗಿಸ್ತೀವಿ ನಾವು?
ಗಾಡಿಗಳಿಗೆ, ವಾಹನ.
ವಾಹನಗಳನ್ನ ಓಡಿಸೋದಕ್ಕಾಗಿ ಪೆಟ್ರೋಲ್ ಅನ್ನ ಉಪಯೋಗಿಸ್ತೀವಿ, ಹೌದಾ? ಆ ಪೆಟ್ರೋಲ್ ಅನ್ನ ಉಪಯೋಗಿಸ್ದಂಗೆಲ್ಲ ಅದು ಹೆಚ್ಚಾಗುತ್ತಾ ಅಥವಾ ಖಾಲಿ ಆಗುತ್ತೋ?
ಖಾಲಿ ಆಗುತ್ತೆ.
ಅದನ್ನ ಖಾಲಿ ಆದ್ರೆ ನಾವು ಉತ್ಪಾದನೆ ಮಾಡೋಕ್ಕಾಗುತ್ತಾ ಅದನ್ನ?
No miss.
Okay. ಮೂರನೇ ವರ್ಡ್ ನೋಡ್ರಿ, ಡೀಸೆಲ್ ಮತ್ತು ಅಡುಗೆ ಅನಿಲ. ಸೊ ಡೀಸೆಲ್ ಮತ್ತು ಅಡುಗೆ ಅನಿಲನ ಯಾಕೆ ಉಪಯೋಗಿಸ್ತೀವಿ?
ವಾಹನ.
ಡೀಸೆಲ್ ಅನ್ನ ವಾಹನಗಳನ್ನ ಚಲಾಯಿಸಲು. ಅಡುಗೆ ಅನಿಲ?
ಗ್ಯಾಸ್.
ಗ್ಯಾಸ್. ಅಡಿಗೆ ಮಾಡ್ಬೇಕಾದ್ರೆ ನಾವು ಗ್ಯಾಸ್ ಆನ್ ಮಾಡ್ತೀವಲ್ಲ, ಆ ಗ್ಯಾಸ್ ನಲ್ಲಿ ಉಪಯೋಗಿಸ್ತೀವಿ.
ಅಡಿಗೆ ಮಾಡಲು
ಸೊ ನೋಡಿ, ಇಲ್ಲಿ ಡೀಸೆಲ್ ಮತ್ತು ಅಡುಗೆ ಅನಿಲ ಇವುಗಳನ್ನು ಕೂಡ ನಾವು ಏನು ಉಪಯೋಗಿಸ್ದಂಗೆಲ್ಲ ಅದು ಖಾಲಿ ಆಗುತ್ತೋ ಅಥವಾ ಹೆಚ್ಚಾಗುತ್ತೋ?
ಖಾಲಿ ಆಗುತ್ತೆ.
ಅದು ಖಾಲಿ ಆದ್ರೆ ನಾವು ಉತ್ಪಾದನೆ ಮಾಡೋಕ್ಕಾಗುತ್ತಾ ಅದನ್ನ?
No miss.
no, ಆಗೋದಿಲ್ಲ. ಸೊ ಲಾಸ್ಟ್ ವರ್ಡ್ ನೋಡ್ರಿ, ಖನಿಜಗಳು. ಖನಿಜಗಳಂದ್ರೆ ಚಿನ್ನ, ಬೆಳ್ಳಿ, ಬಂಗಾರ, ತಾಮ್ರ, ಇವನ್ನೆಲ್ಲ ನಾವು ಖನಿಜಗಳು ಅಂತೀವಿ. ಇವನ್ನೆಲ್ಲ ನಾವು ಉಪಯೋಗಿಸ್ದಂಗೆಲ್ಲ ಖಾಲಿ ಆಗುತ್ತೋ ಅಥವಾ ಹೆಚ್ಚಾಗುತ್ತೋ?
ಖಾಲಿ ಆಗುತ್ತೆ ಮಿಸ್.
ಅದು ಖಾಲಿ ಆದ್ರೆ ಉತ್ಪಾದನೆ ಮಾಡೋಕ್ಕಾಗುತ್ತೆ?
No miss.
No. So ಯಾವ ಸಂಪನ್ಮೂಲಗಳನ್ನ ನಾವು ಉಪಯೋಗಿಸ್ದಂಗ್ ಉಪಯೋಗಿಸ್ದಂಗೆಲ್ಲ ಖಾಲಿ ಆಗುತ್ತೋ ಅದನ್ನ ಮತ್ತೆ ನಾವು ಉತ್ಪಾದನೆ ಮಾಡೋಕ್ಕಾಗೋದಿಲ್ಲ. ಅಂತ ಸಂಪನ್ಮೂಲಗಳನ್ನ ಏನಂತೀವಿ ನಾವು? ನವೀಕರಿಸಲಾಗದ ಸಂಪನ್ಮೂಲ ಅಂತೀವಿ ನಾವು. ನವೀಕರಿಸ ಅಂದ್ರೆ ವಾಪಸ್ ಅದನ್ನ ನಾವು ಉತ್ಪಾದನೆ ಮಾಡೋಕ್ಕಲ್ಲ, ಸೃಷ್ಟಿ ಮಾಡೋಕ್ಕಾಗಲ್ಲ ಅದನ್ನ. ಅವುಗಳನ್ನ ಏನಂತೀವಿ? ನವೀಕರಿಸಲಾಗದ ಸಂಪನ್ಮೂಲ ಅಂತೀವಿ. ಓದ್ರಿ, ಏನಿದು?
ನವೀಕರಿಸಲಾದ ಸಂಪನ್ಮೂಲ.
ಹಾಗಾದ್ರೆ ನವೀಕರಿಸಲಾಗದ ಸಂಪನ್ಮೂಲಗಳು ಯಾವ ಹೇಳ್ರಿ?
ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್ ಮತ್ತು ಅಡಿಗೆ ಅನಿಲ ಖನಿಜಗಳು.
ಗೊತ್ತಾಯ್ತಲ್ಲ? ನೇತ್ರ ಬಾಮ್ಮ ಇಲ್ಲಿ ಈ ಶಬ್ದಗಳನ್ನ ಓದು.
ನೀರು, ಮಣ್, ಸೌರಶಕ್ತಿ, ಕಾಡುಗಳು, ಮಣ್ಣು.
ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ನೀರು, ಸೌರಶಕ್ತಿ, ಕಾಡುಗಳು, ಮಣ್ಣು.
ಮಣ್ಣು.
ಮೊದಲೇ ನೋಡ್ರಿ ನೀರು. ನೀರನ್ನ ಹೇಗೆ ಪಡಿತೀವಿ ನಾವು?
ಮಳೆ.
ಮಳೆ. ಮಳೆ ನೀರು ಎಲ್ಲಿ ಸಂಗ್ರಹ ಆಗುತ್ತೆ?
ಕೆರೆ, ಕೆರೆ, ಹಳ್ಳ, ಹಳ್ಳ, ಹೊಂಡ, ಸಮುದ್ರ.
ಕೆರೆ, ಹಳ್ಳ, ಬಾವಿ, ನದಿಗಳಲ್ಲಿ ಏನಾಗುತ್ತೆ? ಮಳೆ ನೀರು ಸಂಗ್ರಹ ಆಗುತ್ತೆ. ಅದನ್ನ ನಾವೇನ್ ಮಾಡ್ತೀವಿ? ಕುಡಿಯೋಕೆ, ಬಟ್ಟೆ ತೊಳಕೆ ಈ ರೀತಿ ಉಪಯೋಗಿಸ್ತೀವಿ. ಹೌದಾ? ಇದನ್ನ ಎಷ್ಟು ಉಪಯೋಗಿಸಿದ್ರು ಅದು ಖಾಲಿ ಆಗುತ್ತಾ?
No miss.
So next ನೋಡ್ರಿ ಸೌರಶಕ್ತಿ. ಸೌರಶಕ್ತಿ ಅಂದ್ರೆ
ಸೂರ್ಯನ ಶಾಖ.
ಸೂರ್ಯನ ಬೆಳಕು ಮತ್ತು ಶಾಖ.
ಶಾಖ.
ಸೊ ನೋಡ್ರಿ, ಸೂರ್ಯನ ಒಂದು ಶಾಖ ಬೆಳಕು ಎಷ್ಟೇ ಉಪಯೋಗಿಸಿದ್ರು ಖಾಲಿ ಆಗುತ್ತಾ ಅದು?
No miss.
ಮೂರನೇದ್ ನೋಡ್ರಿ ಕಾಡುಗಳು. ಕಾಡುಗಳಲ್ಲಿ ಏನಿರ್ತಾವು? ಗಿಡ ಮರಗಳಿರ್ತಾವು.
ಪ್ರಾಣಿಗಳು.
ನೋಡ್ರಿ, ಎಷ್ಟೇ ಗಿಡ ಮರ ಕಡಿದ್ರು ಕೂಡ ನಾವು ಹೊಸ ಗಿಡ ಹಚ್ಬೋದಲ್ಲ, ಮತ್ತು ಕಾಡನ್ನು ಸೃಷ್ಟಿ ಮಾಡ್ಬೋದಲ್ಲ ನಾವು.
Yes miss. Yes miss.
ಅದು ಖಾಲಿ ಆಗುತ್ತಾ ಯಾವತ್ತಾದ್ರೂ?
No miss.
ಇಲ್ಲ. ಅಂದ್ರೆ ಇವತ್ ನಾವು ಒಂದು ಮರವನ್ನ ಕಡಿದ್ರೆ ಮತ್ತ ಇನ್ನೊಂದು ಮರವನ್ನ ಹಚ್ಬೋದು ನಾವು. ಹೌದಾ?
Yes miss.
Next ನೋಡ್ರಿ, ಲಾಸ್ಟ್ ಇದು ಮಣ್ಣು.
ಮಣ್ಣು.
ಮಣ್ಣು ನಾವ್ ಎದಕ್ ಉಪಯೋಗಿಸ್ತೀವಿ ಹೇಳ್ರಿ?
ಮನೆ ಕಟ್ಟಲು, ಗಿಡ ಮರಗಳನ್ನು ಬೆಳೆಸಲು.
ಓಕೆ, ಪಾತ್ರೆಗಳನ್ನ ತಯಾರು ಮಾಡೋಕೆ, ಅಂದ್ರೆ ಮಡಿಕೆ ಕುಡಿಕೆಗಳನ್ನ ಮಾಡೋಕೆ, ಮನೆ ಕಟ್ಟೋಕೆ ಮತ್ತು ಸಸ್ಯಗಳ ಬೆಳವಣಿಗೆಗೆ ಮಣ್ಣು ಬೇಕು. ನೋಡ್ರಿ, ಮಣ್ಣು ಎಷ್ಟೇ ಉಪಯೋಗಿಸಿದ್ರು ಮಣ್ಣು ಖಾಲಿ ಆಗುತ್ತಾ? ಅದು ಬರಿದಾಗೋಲ್ಲ, ಹೌದ್ ತಾನೆ?
ನೋ ಮಿಸ್.
ಈ ರೀತಿ ಯಾವ ಸಂಪನ್ಮೂಲಗಳನ್ನು ಉಪಯೋಗಿಸಿದಷ್ಟು ಅದನ್ನ ಎಂದೂ ಖಾಲಿ ಆಗೋದಿಲ್ಲಲ್ಲ, ಅದನ್ನೇನಂತ ನಾವು ಕರಿತೀವಿ?
ನವೀಕರಿಸಲಾದ ಸಂಪನ್ಮೂಲ.
ನವೀಕರಿಸಬಹುದಾದ ಸಂಪನ್ಮೂಲ ಅಂತ ಕರಿತೀವಿ. ಇಲ್ಲಿ ನೋಡ್ಬೋದು ನೀವು. ಓದ್ರಿ, ಇದು ಏನಿದು?
ನವೀಕರಿಸಬಹುದಾದ ಸಂಪನ್ಮೂಲ.
ನವೀಕರಿಸಬಹುದಾದ ಸಂಪನ್ಮೂಲಗಳು ಯಾವ್ಯಾವು? ನವೀಕರಿಸಲಾಗದ ಸಂಪನ್ಮೂಲ ಯಾವುದು?
ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್ ಮತ್ತು ಅನಿಲ ಖನಿಜಗಳು.
ಹಾಗಾದ್ರೆ ನವೀಕರಿಸಬಹುದಾದ ಸಂಪನ್ಮೂಲ ಯಾವುದು, ನವೀಕರಿಸಲಾಗದ ಸಂಪನ್ಮೂಲ ಯಾವ್ದಂತ ಗೊತ್ತಾಯ್ತಲ್ಲ?